ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಕೋಲಾರ ಜಿಲ್ಲಾ ಶಾಖೆ ವತಿಯಿಂದ ಈ ದಿನ ಏನು ನೆಲವಂಕಿ ಗ್ರಾಮದ ಒಂದು ದಲಿತ ದಲಿತರ ಜಮೀನಿನ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅನುಭವದಲ್ಲಿದ್ದಂತಹ ಒಂದು ದಲಿತರ ಜಮೀನಿನಲ್ಲಿ ಒಕ್ಕಲೆಬ್ಬಿಸಿ ಅಲ್ಲಿ ಇದ್ದಂತಹ ಒಂದು ಮಧುರಮ್ಮ ದೇವಸ್ಥಾನ ಮತ್ತು ಅಂಬೇಡ್ಕರ್ ಭಾವಚಿತ್ರವನ್ನು ಸರ್ಕಾರಿ ತಹಶೀಲ್ದಾರರು, ಶ್ರೀನಿವಾಸಪುರನ ತಹಶೀಲ್ದಾರರು ಅಲ್ಲಿನ ಪೊಲೀಸ್ ವ್ಯವಸ್ಥೆಯ ಜೊತೆ ಕೈ ಜೋಡಿಸಿ ಅಲ್ಲಿನ ಏನು ಜಮೀನ್ದಾರರಿದ್ದಾರೆ ಆ ಜಮೀನ್ದಾರ್ ಜಮೀನ್ದಾರರ ಜೊತೆ ಕೈ ಜೋಡಿಸಿ ಅಂಬೇಡ್ಕರ್ ಭಾವಚಿತ್ರವನ್ನು ಸೇರಿದಂತೆ ಅವರು ಆ ತೆರವುಗೊಳಿಸಿರುವಂತಹದ್ದು ನಿಜಕ್ಕೂ ಸಹ ಕಾನೂನಿಗೆ ಮಾಡಿರುವಂತಹ ದೊಡ್ಡ ಅಪವಾದನೆ ಸರಿ. ಹಾಗಾಗಿ ಈ ಒಂದು ತಹಶೀಲ್ದಾರ್ ಅವರ ಒಂದು ಕೃತ್ಯ ಏನಿದೆ, ಈ ಒಂದು ತಹಶೀಲ್ದಾರ್ ಅವರ ಒಂದು ಕಾರ್ಯ ಏನಿದೆ ಇದು ಮತ್ತು ಈ ಬಡವರನ್ನ ಒಕ್ಕಲೆಬ್ಬಿಸುವಂತಹ ಕೆಲಸ ಆಗಿರುವಂಥದ್ದನ್ನು ವಿರೋಧಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಮನವಿಯನ್ನು ಈ ಮೂಲಕ ಸಲ್ಲಿಸಿದ್ದೇವೆ. ಏನು ಪಾಪ ಆ ಗ್ರಾಮದ ಆ ಕುಗ್ರಾಮದ ಗ್ರಾಮಸ್ಥರಾದಂತಹ ಒಂದು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂತಹ ಆ ಕುಟುಂಬ ಯಾವುದೇ ಜಮೀನನ್ನು ಆಸ್ತಿ ಪಾಸ್ತಿಗಳನ್ನು ಹೊಂದಿಲ್ಲ. ಅವರು ವಾಸ ಮಾಡಲಿಕ್ಕೆ ಸರಿಯಾದ ಒಂದು ಮನೆ ಸಹ ಆ ಗ್ರಾಮದಲ್ಲಿಲ್ಲ. ಆದ್ರೂ ಸಹ ಇದೇ ಜಮೀನಿನಲ್ಲಿ ಮನೆ ಕಟ್ಕೊಳ್ಳುವಂತಹ ಉದ್ದೇಶವನ್ನು ಇಟ್ಕೊಂಡು ಇದೇ ಜಮೀನನ್ನು ವ್ಯವಸಾಯ ಮಾಡಿಕೊಂಡು ಇಪ್ಪತ್ತೈದು ವರ್ಷಗಳಿಂದ ಆ ಮದ್ದೂರಮ್ಮ ದೇವಸ್ಥಾನ ಏನಿದೆ, ಮದ್ದೂರಮ್ಮ ದೇವಸ್ಥಾನದಲ್ಲೇ ವಾಸ ಮಾಡ್ತಾ ಇದ್ರು, ಅದೇ ಜಾಗದಲ್ಲಿದ್ದರು. ಇದಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಗಳು ಸಹ ನೇರವಾಗಿ ಸಿಗ್ತಾ ಇದ್ವು. ಇಂತಹ ವಾಸ್ತವವಾದ ವರದಿಯನ್ನ ಅಲ್ಲಿನ ಗ್ರಾಮ ಲೆಕ್ಕಿಗರಾಗ್ಲಿ ಅಥವಾ ರಾಜಸ್ವ ನಿರೀಕ್ಷಕರಾಗ್ಲಿ ಸಂಬಂಧಪಟ್ಟಂತ ರೆವಿನ್ಯೂ ಅಧಿಕಾರಿಗಳಾಗ್ಲಿ ಯಾವತ್ತೂ ಸಹ ಸರ್ಕಾರದ ಗಮನಕ್ಕೆ ತರಲಿಲ್ಲ. ಆದ್ರೂ ಸಹ ತಮ್ಮ ಹೋರಾಟನ ತಾವು ಮಾಡ್ತಾ ಆ ಜಮೀನನ್ನ ತಾವು ದಕ್ಕಿಸ್ಕೊಳ್ಳೋದಕ್ಕೋಸ್ಕರವಾಗಿ ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ತದನಂತರದಲ್ಲಿ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ಗಳನ್ನು ಹಾಕಿ ಆ ಜಮೀನಿನಲ್ಲೇ ಇದ್ರು. ಆದರೆ ಇತ್ತೀಚಿನ ಕೆಲವೇ ದಿನಗಳಲ್ಲಿ ಒಬ್ಬ ಏನು ಜಮೀನ್ದಾರ ಡೆವಲಪರ್ ಅಲ್ಲಿಗೋಗಿ ಆ ಜಮೀನ ಪಕ್ಕದ ಜಮೀನನ್ನ ಖರೀದಿ ಮಾಡ್ತಾನೆ. ಆ ಪಕ್ಕದ ಜಮೀನನ್ನ ಖರೀದಿ ಮಾಡಿದ ನಂತರ ಈ ಜಮೀನು ಸಹ ನನ್ನ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿ ಅಲ್ಲಿದ್ದಂಥ ಪೊಲೀಸ್ ಇಲಾಖೆಯವರನ್ನ ಮತ್ತು ಅಲ್ಲಿದ್ದಂಥ ರೆವಿನ್ಯೂ ಅಧಿಕಾರಿಗಳನ್ನ ದಿಕ್ಕು ತಪ್ಪಿಸಿ ಅವ್ರಿಗೆ ತಪ್ಪು ಮಾಹಿತಿಗಳನ್ನ ನೀಡಿ ಅಲ್ಲಿದ್ದಂಥ ಬಡವರನ್ನ ಜಾಗ ಖಾಲಿ ಮಾಡಿಸಿ ಮಧುರಮ್ಮ ದೇವಸ್ಥಾನನ ತೆರವುಗೊಳಿಸಿ ರಾಷ್ಟ್ರ ನಾಯಕರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸಹ ತೆರವುಗೊಳಿಸಿರ್ತಾರೆ. ಬಂಧುಗಳೇ, ಚುನಾವಣಾ ಸಂದರ್ಭದಲ್ಲಿ ನೀತಿ ಸಂಹಿತೆ ಇದ್ದಿದ್ರಿಂದಾಗಿ ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎನ್ ಎಂ ವೆಂಕಟರಮಣ್ಣವರು ಆ ಜಾಗಕ್ಕೆ ಭೇಟಿ ಕೊಟ್ಟು ಆ ಜಾಗವನ್ನ ಎಲ್ಲನೂ ಪರಿಶೀಲನೆ ಮಾಡಿ ಇಪ್ಪತ್ತೈದು ವರ್ಷಗಳ ಇವರು ಏನು ಇಲ್ಲಿ ಅನುಭವದಲ್ಲಿರೋದು ನಿಜವಾಗಿದ್ದು ಈ ಈ ಜಾಗವನ್ನ ಇವ್ರಿಗೆ ಮಂಜೂರಿ ಮಾಡಿಕೊಡ್ಬೇಕು ಅನ್ನುವಂಥ ರೀತಿ ನಾನು ಸರ್ಕಾರದ ಗಮನಕ್ಕೆ ತರ್ತೇನೆ ಅಂತ ಅವರು ಸಹ ಮಾತು ಕೊಟ್ಟಿದ್ರು. ಆದ್ರೂ ಸಹ ಈ ಎಲ್ಲಾ ವಿಷಯಗಳು ತಹಶೀಲ್ದಾರ್ ತಿಳಿದಿದ್ರು ಸಹ ಏಕಾಏಕಿ ಈ ಬಡವರ ಬದುಕಿನಲ್ಲಿ ಬರಸೆಳೆಯುವಂತಹ ಕೆಲಸವನ್ನ ಮಾಡಿದ್ದಾರೆ.
ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ, ಒಂದು ಮನೆನೂ ಸಹ ಹೊಂದಿಲ್ಲದೆ ಬಹಳ ನಿಕೃಷ್ಟ ಪರಿಸ್ಥಿತಿಯಲ್ಲಿ ದಲಿತರ ಬಗ್ಗೆ ಕಾಳಜಿನ ವಹಿಸಬೇಕಾದಂಥ ತಹಶೀಲ್ದಾರನೇ ಇವತ್ತು ದಲಿತರ ಬಾಳಿಗೆ ಕೊಳ್ಳೆ ಇಟ್ಟಿರೋದು ತಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ಈ ತಹಶೀಲ್ದಾರರ ಮೇಲೆ, ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಇವರಿಗೆ ಸೂಕ್ತ ಪರಿಹಾರವನ್ನು ಒದಗಿಸಿಕೊಡ್ಬೇಕು ಮತ್ತು ಅವರಿಗೆ ಮನೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ಬೇಕು ಅಂತ ಸರ್ಕಾರವನ್ನು ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ ಬಂಧುಗಳೇ.
ಸರ್, ಬಿಲ್ಡರ್ ಹೆಸರೇನು? ವೆಂಕಟೇಶ್.
ವೆಂಕಟೇಶಪ್ಪ ಅಂತ ಸರ್, ವೆಂಕಟೇಶಪ್ಪ ಅಂತ ಬಿಲ್ಡರು.
ಇನ್ನೊಂದ್ಸಲ ಹೇಳಿ. ವೆಂಕಟೇಶಪ್ಪ, ದೊಡ್ಡ ಸಾಳ ವೆಂಕಟೇಶಪ್ಪ. ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರುವಂಥ, ಕಾನೂನು ಕೊಟ್ಟಿರುವಂಥ, ಮತದಾನ ಕೊಟ್ಟಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತೆರವುಗೊಳಿಸಿರುವ ಅಧಿಕಾರಿಗಳು ಅಮಾನತು ಮಾಡಬೇಕು ಅಂತ ನನ್ನ ಒಂದು ಆರೋಪ ಇದೆ. ದಯವಿಟ್ಟು ದಲಿತ ವಿರೋಧಿ ಅಧಿಕಾರಿಗಳು ಅವರು, ಅಲ್ಲಿರುವವರೆಲ್ಲ ದಲಿತ ವಿರೋಧಿಗಳೇ. ಯಾವ ಕಾರಣಕ್ಕೂ ಅವ್ರು ಇಪ್ಪತ್ತೈದು ವರ್ಷಗಳಿಂದ ಸತತ ಫಲಾನುಭವಿ ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಹಾಕ್ಕೊಂಡು ಅದೇ ಜೀವನ, ಅದೇ ನನಗೆ ಒಂದು ನನ್ನ ಸತ್ರು ಉಳುವ ಜಾಗ ಇದೆ ಅಂತ ಆ ಪರಿಸ್ಥಿತಿಯಲ್ಲಿ ಅವ್ರನ್ನೆಲ್ಲ ಉಳ್ಕೊಂಡು ಅಲ್ಲಿ ಒಂದು ದೇವಸ್ಥಾನವನ್ನು ಒಂದು ಇದು ಮಾಡೋ ಸ್ಥಾಪನೆ ಮಾಡಿಕೊಂಡು ಭಾವಚಿತ್ರವನ್ನು ಇಟ್ಕೊಂಡು ಅವರು ಪೂಜೆ ಮಾಡ್ತಾ ಇದ್ದಂಥ ಜಾಗವನ್ನು ಇವತ್ತು ನಮ್ಮ ಸರ್ಕಾರ ಇದು ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಇರುವ ಅಧಿಕಾರಿಗಳು ಇವತ್ತು ದಲಿತ ವಿರೋಧಿಯಾಗಿ ಇವತ್ತು ಧ್ವಂಸ ಮಾಡಿದ್ದಾರೆ. ದಯವಿಟ್ಟು ಈ ಅಧಿಕಾರಿಗಳನ್ನು ಗಡಿಪಾಲು ಮಾಡಬೇಕಿಲ್ಲ, ಅಮಾನತು ಮಾಡಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ನಾವು ಪರ್ಮಿಷನ್ ತಗೊಂಡಿದ್ದೀವಿ ಅಂತ ಅಂಬೇಡ್ಕರ್ ಇದು ಅಂಬೇಡ್ಕರ್ ಭವನವನ್ನ ಕಿತ್ತಾಕ್ಸಿ ನಾವು ಹೋಗಿದ್ ನಾವು ವಿಡಿಯೋ ತೆಗಿತಾ ಇದ್ರೆ ಪೊಲೀಸವ್ರು ಬಂದು ಫೋನ್ ಕಿತ್ಕೊಂಡು ಎತ್ಕೊಂಡು ಹೋಗ್ಬಿಟ್ರು ಸರ್. ಓಡಿ ಹೊಡ್ಬಿಟ್ಟು ಮತ್ತೆ ಇದೇ ಸಂದರ್ಭದಲ್ಲಿ ಇದು ಯಾರು ಇಲ್ಲ ಅಂತ ಹೇಳಿ ಮದ್ದೂರಮ್ಮ ದೇವಸ್ಥಾನ ಕಿತ್ಬಿಟ್ಟು
ಇವತ್ತು ಫೋನ್ ಕೊಟ್ಟಿಲ್ಲ ಇನ್ನೂ.
ಫೋನ್ ಇನ್ನೂ ಕೊಟ್ಟಿಲ್ಲ ಸರ್.
ಅವ್ರ ಹತ್ರನೇ.
ಮದ್ದೂರಮ್ಮ ದೇವಸ್ಥಾನ ಕಿತ್ಬಿಟ್ಟು ಮತ್ತೆ ನಾವು ಅಲ್ಲಿ ಹೋದ್ಮೇಲೆ ಯಾರು ಇರ್ಲಿಲ್ಲ ಸರ್.
ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ?
ಎಲ್ಲ ಹೊಡೆದಾಡಿ ಇದೆಲ್ಲ ಮಾಡ್ಬಿಟ್ಟು ಅವಮಾನ ಮಾಡಿದ್ದಾರೆ ಸರ್ ಅಂಬೇಡ್ಕರ್ಗೆ.
ಇನ್ನೊಂದು
ದೇವಸ್ಥಾನ ಹೊಡೆದಾಕಿದ್ರ? ದೇವಸ್ಥಾನ ಸೀಟ್ ಕೂಡ ಕಿತ್ತಾಕಿದ್ದಾರೆ ಸರ್.
ಹೊಡೆದಾಕಿದ್ದಾರೆ, ಎಲ್ಲ ಕಿತ್ತಾಕಿದ್ದಾರೆ ಸರ್.
ಅದರಲ್ಲೇ ವಾಸ ಮಾಡ್ತಾ ಇದ್ದೀವಿ, ಬೇರೆ ಜಾಗನೇ ಇಲ್ಲ ಇವ್ರಿಗೆ.
ಅದಿದು ಮಾತ್ರ ಇಟ್ಟಿದ್ದಾರೆ ಅಷ್ಟೇ.
ನೀವು ಯಾರು ಇದ್ದೀರಮ್ಮ ಅಲ್ಲಿ?
ಯಾರ್ಯಾರು ಇದ್ದೀರಾ ಮನೇಲಿ?
ಇವರತ್ತೆ.
ವಾಸ,
ನಮ್ಮತ್ತೆ, ನಮ್ಮ ಮಾವ.
ಇನ್ನೊಂದು ರಾಯಲ್ಪಾಡು
ಡೋನ್ ಪೊಲೀಸ್ ಸ್ಟೇಷನ್
ರಾಯಲ್ಪಾಡು ರಾಯಲ್ಪಾಡು ಪೊಲೀಸ್ ಠಾಣೆ ಅಧಿಕಾರಿ ಹೇಮಂತ್ ಕುಮಾರ್ ಅವರು ಅಧಿಕಾರಿ ಅಲ್ಲ, ಒಂದು
ಅಲ್ಲಿ ಹೋದ್ರು ನಮ್ ನಾವ್ ಕೇಸ್ ಇಟ್ರು ತಗೊಳಲ್ಲ ಸರ್ ಅವರು.
ದಲಿತ ವಿರೋಧಿ.
ದಲಿತ ವಿರೋಧಿ ಇದಕ್ಕೆ ಸಂಬಂಧಪಟ್ಟವರು ಅವರು. ಅವರು ನಿಜವಾದ ಅಧಿಕಾರಿ ಕೆಲಸನೇ ಮಾಡಿಲ್ಲ ಅವರು. ದಲಿತರ ಕಂಡ್ರೆ ಆಗೋದಿಲ್ಲ ಅವ್ರಿಗೆ. ದಲಿತರ ಮಹಿಳೆಯರ ಮೇಲೆ ಮತ್ತು ದಲಿತ ಕಾರ್ಯಕರ್ತರ ಮೇಲೆ ಅವರು ಲಾಠಿ ಚಾರ್ಜ್ ಮಾಡಿಸಿ ಆ ಸಮಯದಲ್ಲಿ ಇರೋ ನಮ್ಮ ದಲಿತ ಹುಡುಗರ ಮುಖಂಡರು ಮತ್ತು ಕಾರ್ಯಕರ್ತರ ಮೇಲೆ ಫೋನನ್ನು ಕಿ ಕಿತ್ತೆಸೆದು ಅವರೇ ಠಾಣೆಯಲ್ಲಿ ಫೋನ್ ವಶಪಡಿಸ್ಕೊಂಡು ಇವ್ರು ನಮಗೆ ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ ಸ್ವ ಜಾಗಕ್ಕೆ ಬಂದು.
ಹಿಂಗ ಅನ್ಯಾಯ ಆಗಿದೆ ಅಂತೇಳಿ ನಾವ್ ಹೋದ್ರು ಅವ್ರು ಕೇಸ್ ಇಸ್ಕೊಳ್ಳಲ್ಲ.
ಅದು ಯಾವ ಥರ ಮಾಡಿದರು ಏನಂತ ಯಾ ಅವ್ರು ಕೊಟ್ಟಿದ್ದ ರೇಟ್ಸ್ ಅಂತೂ ನಮ್ಗೆ ಗೊತ್ತಿಲ್ಲ. ಯಾವ ಅಧಿಕಾರ ಯಾರು ಕೊಟ್ಟರು ನಮ್ಗೆ ಗೊತ್ತಿಲ್ಲ. ಅದು ನಿಜವಾಗ್ಲೂ ಅವ್ರನ್ನ ಅಮಾನತು ಮಾಡಲೇಬೇಕು. ಇದು ಇನ್ನು ಮುಂದೆ ನಮ್ಮ ರಾಷ್ಟ್ರ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಮಣ್ಣವರ ಅವರ ಸಮ ಅವ್ರ ಸಮ್ಮುಖದಲ್ಲಿ ಸ ವಿಧಾನಸೌಧ ರಾಜ್ಯ ಮಟ್ಟದ ವಿಧಾನಸೌಧ ಮುತ್ತಿಗೆ ಆಗುವಂಥ ಕಾರ್ಯಕ್ರಮ ಕೂಡ ಯಶಸ್ಸಾಗುತ್ತೆ. ಹಾಗೆ ಅದು ಅನ್ನು ಮಾಡ್ತೀರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ವಿಧಾನಸೌಧ ಮುಂದೆ ಹೋರಾಟ.
ಅಂಬೇಡ್ಕರ್ ಅಂಬೇಡ್ಕರ್ ಪುತ್ಲಿಯನ್ನ ಪಂಚಾಯತಿ ಕಸದಲ್ಲಿ ಹಾಕಿದ್ದಾರೆ, ನೋಡ್ಕೊಂಡು ಬಂದಿದ್ದೀವಿ ಕಸದಲ್ಲಿ.
ಹೋರಾಟ.
ಪಂಚಾಯತಿಯಲ್ಲಿ ಇಟ್ಟಿದ್ದಾರೆ.
ಇದನ್ನೆಲ್ಲ ವಿಡಿಯೋ ಮಾಡಿ
ಫೋಟೋಸ್ ಎಲ್ಲ ಬೇಕಾಗ್ತದೆ.
ಹ್ಞೂ
ವಿಡಿಯೋ ವರ್ಕ್ ಹಾಕ್ರಿ.
ವಿಡಿಯೋ ವಿಡಿಯೋ ಮಾಡಿದ್ರೆ.
ಸರ್, ಗಾಡಿ ಮೇಲೆ ಮಾಡಿದೀವಿ.
ಮಾಡಿದ್ದೀವಿ, ಎಲ್ಲ ಇದೆ.
మేము షీట్లు ఎత్తిచ్చింటిమి. మా చిన్నోనికి బాగలేని దానికి మేము తీసుకొని పోయి ఆడ మేము షీట్లు వేసింటే, షీట్లు వేసిన దానికి వాళ్ళంతా పెరికేసిండారు సార్.
అందరూ ఇచ్చిండ్రులే సార్. ఆడ బాగా అయింది.
మాకు అదే తెల్లి మాకు ముంచి ఇచ్చేసింది.
పొద్దునము పొద్దు చీట్లు.
అందుకే దేవస్థానానికి ప్రతి.
దాన్ని ఇంకా మేము దేవునికి.
మీరు అత్త మామనా?